Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸುಮಾರು ದಿನಗಳೇ ಆಗ್ಬಿಡ್ತು, ಉದ್ದಿನ ಹಿಟ್ಟು ಅಂದರೆ ಮೆಂತ್ಯ ಮುದ್ದೆ ಮಾಡ್ಕೊಂಡು ತಿಂತೀನಲ್ಲ, ಮೆಂತ್ಯ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಮೆಂತ್ಯ ಮತ್ತು ಉದ್ದಿನಕಾಳು, ಅಕ್ಕಿ ಎಲ್ಲನೂ ರೆಡಿ ಮಾಡಿದ್ದೆ. ಆದರೆ ಗೋಧಿ ಇರಲಿಲ್ಲ. ಗೋಧಿ ತೊಗೊಂಬರೋಣ ಅಂತ ಹೇಳಿ ಹೊರಗಡೆ ಹೋಗಿದ್ದೆ. ಸೊ ಗೋಧಿ ತೊಗೊಂಡು ಬಂದೆ. ಎಲ್ಲ ಒಂದು ಈ ಸತಿ ಸ್ವಲ್ಪ ಜಾಸ್ತಿನೇ ಮಾಡಿಸ್ತಾಯಿದ್ದೀನಿ, 1.5 kg ಅಷ್ಟು ಮಾಡಿಸ್ತಾಯಿದ್ದೀನಿ. ಯೂಶ್ವಲಿ ನನಗೆ ಇದು ಒಂಥರ ಏನು ಹೆಲ್ತಿಗೆ ಬೆನಿಫಿಟ್ ಆಗಿರುವಂಥದ್ದು ಅಂತಲೇ ಹೇಳ್ಬೋದು. ಮೆಂತ್ಯ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಸೊ ಆದ್ದರಿಂದ ನಂಗೆ ಇದನ್ನು ತಿಂತಾಯಿದ್ರೆ ನನ್ನ ಹೆಲ್ತು ತುಂಬ ಚೆನ್ನಾಗಿದೆ ಅನ್ನೋ ಥರ ನಂಗೆ ಫೀಲ್ ಆಗ್ತಾ ಇರುತ್ತೆ. ಆದ್ದರಿಂದ ನನಗೆ ಇಷ್ಟ ಆದಂಗೆ ಇಷ್ಟ ಆದಂಗೆ ಒಂದೊಂದು ಮುದ್ದೆ ಮಾಡಿಕೊಂಡು ತಿಂತಾ ಇರ್ತೀನಿ ನಾನು ಅವಾಗವಾಗ. ಹೆಂಗೋ ಹೊರಗಡೆ ಹೋಗಿದ್ವಲ್ಲ, ಹಾಗೆ ಒಂದು ಸ್ವಲ್ಪ ರವೆ ಮತ್ತು ಗಂಧದ ಕಡ್ಡಿ ಖಾಲಿಯಾಗಿತ್ತು. ಹಾಗೆ ಒಂದು ಇದು ಪೊರ್ಕೆ ನೋಡಿದೆ, ಕಸ ಗುಡ್ಸೋಕೆ ಪೊರ್ಕೆ ನೋಡಿದೆ. ನಮ್ಮನೆ ತಗೊಂಡಿದ್ದೆ, ಗಾಲಾದು ತಗೊಂಡಿದ್ದೆ. ಗಾಲ ಬಂದ್ಬಿಟ್ಟು ಸುಮಾರು ವರ್ಷಗಳೇ ಆಯಿತು, 2 ವರ್ಷ ಆಯಿತು, 3 ವರ್ಷ ಆಯಿತು ಅಂತ ಅನಿಸುತ್ತೆ ತಗೊಂಡಿದ್ದು. ಸ್ವಲ್ಪ ಡೊಂಕ ಪಂಕ ಥರ ಆಗಿತ್ತು. ಯಾವುದೋ ನೋಡಿದೆ, ಲೈಟ್ ವೆಯ್ಟ್ ಇರಬೇಕು, ಅದೊಂದು ಸ್ವಲ್ಪ ವೆಯ್ಟ್ ಇದೆ. ಯಾಕಂದರೆ ಮೇಲ್ಗಡೆ ಧೂಳು ಕೂಡ ಹೊಡಿಬೋದು, ಅದು ಮೇಲ್ಗಡೆ ಸಜ್ಜ ಮೇಲೆ ಅಲ್ಲೆಲ್ಲ ಆ ಥರ ಎಲ್ಲ ಹೊಡಿಬೋದು ಅಂತ ತೊಗೊಂಡಿದ್ದೆ. ಇದು ಸ್ವಲ್ಪ ಅದು ವೆಯ್ಟ್ ಆಗ್ತಾಯಿತ್ತು, ಇದೊಂದು ಸ್ವಲ್ಪ ವೆಯ್ಟ್ ಇಲ್ವೇನೋ ಅಂದ್ಕೊಂಡು ಇದನ್ನು ತಗೊಂಡೆ. ಆದರೆ ನನಗೊಂದು ಸ್ವಲ್ಪ ಶಾರ್ಟಾಗೋಯ್ತು, ಬಗ್ಗಿ ಗುಡಿಸ್ಬೇಕು, ಸೊಂಟ ನೋವು ಬಂದ್ಬಿಡುತ್ತೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇನ್ನು ಅದೆಲ್ಲ ಎತ್ತಿಟ್ಬಿಟ್ಟು ಖುಷಿಮಾ ಕೊಟ್ಟೆ. ಖುಷಿಮಾ ಅವಳಿಗೆ ಅದು ಸಿಕ್ಬಿಟ್ರೆ ಸಾಕು, ಏನೋ ಒಂದು ಆಟ ಆಡ್ಕೊಂಡು ಕೂತ್ಕೊತಾಳೆ. ಇನ್ನು ಅಡುಗೆಗೆ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಸರಿ, ಆಮ್ಲೆಟು. ಯಾಕೋ ಇವತ್ತು ನಾನ್ ವೆಜ್ ತಿನ್ನೋ ಮೂಡ್ ಇರಲಿಲ್ಲ. ಸೊ ನಾನ್ ವೆಜ್ ಮಾಡ್ಬೋದಾಗಿತ್ತು. ಸಂಡೇ ಇದು, ಸಂಡೇ ಆದರೆ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಅದರಿಂದ ಬೆಳಗ್ಗೆನೂ ಮಾಡಿರಲಿಲ್ಲ, ಮಧ್ಯಾಹ್ನ ಮಾಡಿರಲಿಲ್ಲ. ಮಧ್ಯಾಹ್ನ ಅಟ್ಲೀಸ್ಟ್ ಮೊಟ್ಟೆನಾದರೂ ಮಾಡೋಣ ಅಂತೇಳಿ ಒಂದು 3 ಮೊಟ್ಟೆ ಹಾಕಿ ಆಮ್ಲೆಟ್ ಮಾಡಿದೆ. ಇನ್ನೊಂದು 3 ಮೊಟ್ಟೆ ಬೇಯಿಸ್ಬಿಟ್ಟು ಅದಕ್ಕೆ ಖಾರ ಹಚ್ಚುತ್ತಾ ಇದ್ದೀನಿ. ಕಬಾಬ್ ಪೌಡ್ರು ಒಂದು ಸ್ವಲ್ಪ, ಆಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬಿಟ್ಟು ಈ ಥರ ತೆಳುಗೆ ಮಾಡಿಬಿಟ್ಟು ಅದನ್ನು ಒಂದು ಅದೇ ತವಾ ಏನು ಪ್ಯಾನ್ ಮಾಡಿದ್ದೆ, ಆಮ್ಲೆಟ್ ಪ್ಯಾನು, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಮೊಟ್ಟೆನ ಬೇಯಿಸ್ಬಿಟ್ಟು ಅದನ್ನು ಈ ಥರ ಖಾರ ಕಬಾಬ್ ಪೌಡರು ಏನು ಕಲಸಿದ್ದೀನಿ ಅದರಲ್ಲಿ ಡಿಪ್ ಮಾಡಿಬಿಟ್ಟು ಈ ಥರ ಹಾಕುವಂಥದ್ದು ಸಖತ್ತಾಗಿರುತ್ತೆ. ಯಾಕೆ ಇದನ್ನು ಮಾಡ್ತಾಯಿದ್ದೀನಿ ಅಂದರೆ, ನಮಗೆ ಮೊಸಪ್ಪು ಸಾರು, ಸೊಪ್ಪು ಸಾರು ಮಾಡಿದಾಗ ಇದು ಇದ್ದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಮಸ್ತಿರುತ್ತೆ, ಇನ್ನೇನು ಬೇಡ ಅದ್ರ ಜೊತೆಗೆ, ಮೊಸಪ್ಪು ಸಾರು ಜೊತೆಗೆ ಅಷ್ಟು. ಆದ್ದರಿಂದ ಮೊಸಪ್ಪು ಸಾರು ಮಾಡಿದ್ದೆ ನಾನು, ಇತ್ತು, ಆದ್ದರಿಂದ ಅದ್ರ ಜೊತೆಗೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿರೋದು. ಅದನ್ನು ಮಾಡಿ ಅಂದರೆ ಎರಡೂ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸೋಮ್ ಆಮ್ಲೆಟ್ ಕೇಳ್ತಾರೆ, ಇದು ನನಗಿಷ್ಟ. ಸೊ ಎರಡೂ ಮಾಡಿಬಿಟ್ರೆ ಎರಡೂ ಆಗುತ್ತೆ, ಯಾವ್ದು ಯಾರು ಯಾವ್ದು ಬೇಕಾದ್ರೂ ತಿನ್ಬೋದು ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಖುಷಿಮನು ಕೂಡ ಒಂದು ಸ್ವಲ್ಪ ತೊಗೊಂಡು ತೊಗೊಂಡು ತಿಂತಾಯಿದ್ಲು. ಇನ್ನು ಸೋಮ್ ಬಂದು ಅವರು ಹೊರಗಡೆ ಹೋದರು. ಯಾಕೆ ಅಂದರೆ ನಾನು ಆಲ್ರೆಡಿ ಮೆಂತ್ಯ ಹಿಟ್ಟು ಮತ್ತು ರಾಗಿ ಹಿಟ್ಟೆಲ್ಲ, ರಾಗಿ ಅದೆಲ್ಲನೂ ರೆಡಿ ಮಾಡಿಟ್ಟಿದ್ದೆ. ಮೆಂತ್ಯ ಇದೆಲ್ಲ ಗೋಧಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಿಷಿನ್ ಮಾಡಿಸ್ಕೊಬಂದ್ಬಿಡ್ತೀರಾ ಸೋಮಂದೆ. ಆದ್ದರಿಂದ ಅವರು ಹೋಗಿ ಮಿಲ್ ಮಾಡಿಸ್ಕೊಂಡು ಬಂದರು. ಪುಡಿ ಅಂದರೆ ರಾಗಿ ಹಿಟ್ಟು ಮಾಡಿಸ್ಕೊಂಡು ಬಂದರು, ಮೆಂತ್ಯ ಮುದ್ದೆ ಹಿಟ್ಟು ಕೂಡ ಮಾಡಿಸ್ಕೊಂಬಂದರು. ಎಲ್ಲ ಬಿಸಿ ಬಿಸಿ ಇತ್ತು, ಅದು ಸ್ವಲ್ಪ ತಣ್ಣಗಾಗೋಕ್ಕೆ ಇಟ್ಟಿದ್ದೆ. ಇಲ್ಲಾಂದರೆ ಬೆವ್ತಂಗೆ ಆಗಿಬಿಟ್ರೆ ಬೇಗ ಅದು ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅದು ತಣ್ಣಗಾಗಲಿ ಅಂತ ಹಾಗೆ ಇಟ್ಟಿದ್ದೆ. ಇನ್ನು ಮುದ್ದೆನೂ ಕೂಡ ಮಾಡಿಬಿಡ್ತಾಯಿದ್ದೀನಿ. ಹೊಟ್ಟೆ ಹಸ್ವಾಗ್ತಾಯಿತ್ತು ನನಗೂ ಕೂಡ. ಸರಿ ಬೇಗ ಬೇಗ ಪಟ್ ಪಟ್ ಅಂತ ಮಾಡಿಬಿಡೋಣ ಅಂತ ಹೇಳಿ ಇದ್ರ ಬೆಳಗ್ಗೆ ಚಪಾತಿ ಮಾಡಿಬಿಟ್ಟು ಇದು ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ತುಂಬ ವರ್ಷಗಳೇ ಆಗಿತ್ತು ನಾನು ಕುಂಬಳಕಾಯಿ ಪಲ್ಯ ನಾನೇ ಮಾಡಿದ್ದಾಗಲಿ ಇಲ್ಲ ನಾನೇ ತಿನ್ನೋದಾಗಲಿ ತಿಂದಿದ್ದಾಗಲಿ ತುಂಬ ವರ್ಷಗಳೇ ಆಗಿತ್ತು. ಕುಂಬಳಕಾಯಿ ಪಲ್ಯ, ಈ ಗಿಣ್ಣು ಅದೆಲ್ಲ ಅಂತಂದಂಗೆ ನನಗೆ ನಮ್ಮ ಮಮ್ಮಿನೇ ಜ್ಞಾಪಕ ಬರೋದು. ಯಾಕೆಂದರೆ ನಮ್ಮ ಮಮ್ಮಿನೇ ನನಗೆ ಅದನ್ನು ನಮ್ಮ ಮಮ್ಮಿ ಮಾಡಿಕೊಡ್ತಾಯಿದ್ರು, ಮಾಡಿ ಇಡ್ತಾಯಿದ್ರು. ಇಲ್ಲ ಅಂತಂದರೆ ತಂದಿಲ್ಲಿ ನಾವು ತಿಂತಾಯಿದ್ವಿ, ಈ ಥರ ಇರ್ತಿತ್ತು. ಅದೆಲ್ಲ ನೆನ್ಪುಗಳು ಇವಾಗ ನಮ್ಗೆ ನಾವೇ ಮಾಡ್ಕೊಂಡು ತಿನ್ನಬೇಕು. ಇರಲಿ ಬಿಡು ಅಂತ ಅಂದ್ಕೊಂಡು ಇದು ಮಾಡಿದೆ. ಇನ್ನು ಖುಷಿಗೆ ಒಂದು ಮೊಟ್ಟೆ ಕೊಟ್ಟಿದ್ದೆ ತಿನ್ನಮ್ಮ ಅಂತ. ಅವಳು ಎತ್ಕೊಂಡು ಏನೋ ಇಷ್ಟಪಟ್ಟು ತಿಂತಾಯಿದ್ಲು. ಅವಳಿಗೆ ತಿನ್ನೋದೇ ಕಷ್ಟ, ಊಟ ತಿಂಡಿ ಅಂತಂದರೆ ಸ್ವಲ್ಪ ಕಷ್ಟನೇ ನನ್ನ ಮಗಳು. ಅವಳೇನು ಇಷ್ಟಪಟ್ಟು ಆ ಥರ ತಿನ್ನಬೇಕು ಅಂತೆಲ್ಲ ಏನಿಲ್ಲ. ಏನೋ ಸರಿ ಅಂದ್ಬಿಟ್ಟು ಏನೋ ಹೊತ್ಕೊಂಡು ತಿಂತಾಯಿದ್ಲು. ಸರಿ ಅಂದ್ಕೊಂಡು ಇದು ಮಾಡಿದೆ. ಸೋಮ್ಗೂ ಕೂಡ ಊಟಕ್ಕೆ ಕೊಟ್ಟೆ. ಮೊಸರು ಸಾರು ಇತ್ಕವರೆ ಕಾಳು ಹಾಕ್ಬಿಟ್ಟು ಮಾಡಿದ್ದೆ. ಸಖತ್ತಾಗಿತ್ತು ಸಾಂಬಾರು, ಬಿಸಿ ಬಿಸಿ. ಅಂದರೆ ಸಾಂಬಾರು ಸ್ವಲ್ಪ ಅಂದರೆ ತಣ್ಣಗಿರಬೇಕು, ಮುದ್ದೆ ಬಿಸಿ ಬಿಸಿ ಇರಬೇಕು. ಎರಡು ಬಿಸಿ ಇದ್ದರೆ ಟೇಸ್ಟ್ ಇರೋದಿಲ್ಲ, ಅದು ಕುದಿಸ್ತಾ ಕುದಿಸ್ತಾನೆ ಚೆನ್ನಾಗಿರೋದು. ಅದ್ರ ಜೊತೆಗೆ ಮೊಟ್ಟೆ ಕೊಟ್ಟೆ, ಅದು ಕೊಟ್ಟಿದ್ದೆ. ಖುಷಿಮಾಗ ಊಟ ಮಾಡಿಸ್ಬಮ್ಮ ಅಂತ ಹೇಳ್ತಾ ಇದ್ದೆ, ಊಟ ಮಾಡಿಸೋಣ ಅಂತ ಅನ್ಕೊತಾ ಇದ್ದೆ. ಅಷ್ಟರಲ್ಲಿ ಅವಳು ಅವ್ರ ಅಪ್ಪನ ಹತ್ರ ಏನೋ ಕೇಳ್ತಿದ್ದಾಳೆ. ಗೊತ್ತಲ್ಲ ಅವಳ ಕತೆ ಇವಾಗ ಶುರು ಆಗ್ಬಿಟ್ಟಿದೆ. ಒಂದಲ್ಲ ಒಂದು ಕತೆ, ಅದಕ್ಕೆ ಇನ್ನೊಂದು ಕತೆ ಜೋಡಿಸ್ಕೊತಾಳೆ, ಇನ್ನೊಂದು ಕತೆ ಜೋಡಿಸ್ಕೊಳ್ಳುತ್ತೆ. ಹಂಗೆ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಸರಿ ಅವಳು ಆಟ ಆಡ್ಕೊಳ್ಳಿ, ಫಸ್ಟು ನಾನು ಊಟ ನಂಗೆ ತುಂಬ ಹೊಟ್ಟೆ ಹಸ್ವಾಗ್ತಿತ್ತು. ಅವಳು ಒಂದು ಸ್ವಲ್ಪ ಮೊಟ್ಟೆ ಎಲ್ಲ ತಿಂದಳು. ಮೊಟ್ಟೆ ಎಲ್ಲ ತಿಂದಾದ್ಮೇಲೆ ಅವಳು ಸ್ವಲ್ಪ ಊಟ ಮಾಡೋದು ಕಷ್ಟ. ಅದರಿಂದ ಒಂದು ಸ್ವಲ್ಪ ಹೊತ್ತಾಗಲಿ ನಾನೇ ಊಟ ಮಾಡಿಬಿಡೋಣ, ಆಮೇಲೆ ಬೇಕಿದ್ದರೆ ಊಟ ಮಾಡಿಸೋಣ ಅಂತ ಅಂದ್ಕೊಂಡೆ. ಇನ್ನೂ ಸುಮಾರು ಜನ ಕೇಳ್ತಿದ್ದೀರ ವೀಡಿಯೋ ಯಾಕೆ ಆಗ್ತಾಯಿಲ್ಲ ನಿಖಿತಾ ಅಂತ ಹೇಳಿ. ಮಾತಾಡೋಣ ಬನ್ನಿ.
Busy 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 Nikhita ಏನಪ್ಪ ಬ್ಯುಸಿ ಇಷ್ಟೊಂದು ಅಂತ ಅನ್ಕೊಂತೀರಾ? ಅದರಲ್ಲೂ ಪ್ರತಿಯೊಬ್ಬರು ಶಾಪಿಗೆ ಬರ್ತಾರೆಲ್ಲ ಕೇಳೋದು, ಏನಕ್ಕಿದ್ದಾರೆ ವ್ಲಾಗ್ಸೇ ಆಗ್ತಾಯಿಲ್ಲ, ತೀರಾ ಕಮ್ಮಿ ಮಾಡ್ಬಿಟ್ಟಿದ್ದೀರಾ ಅಂತ. ಎಸ್, ನಾನಂತೂ ಸಿಕ್ಕಾಪಟ್ಟೆ ಬ್ಯುಸಿನೇ ಆಗ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಇವಾಗ ನಾನು ಹೇಳಿದೆ ಸ್ಟಾಫ್ಸ್ ಇಲ್ಲ ಅಂತ. ಸ್ಟಾಫ್ಸ್ ಸಿಕ್ಕಿದ್ರು ಕೂಡ ಅವರೆಲ್ಲ ಇನ್ನೂ ಹೊಸಬ್ರು. ನಾನು ಅವ್ರಿಗೆಲ್ಲರಿಗೂ ಹಾಗೇನೆ ಬಿಡೋಕ್ಕಾಗಲ್ಲ, ಪಾಪ ಅವ್ರು ಟ್ರೈನಿಂಗ್ ಕೊಡಬೇಕು. ಆದ್ದರಿಂದ ನಾನು ಸ್ವಲ್ಪ ಬ್ಯುಸಿ. ಖಂಡಿತ ಮುಂದಿನ ದಿನಗಳಲ್ಲಿ ನಾನು ನಾರ್ಮಲ್ ಡೈಲಿ ರೊಟೀನ್ ಅಲ್ಲಿಗೆ ಬರ್ತೀನಿ. ವೆಯ್ಟ್ ಮಾಡಿ, ಒಂದು ಸ್ವಲ್ಪ ನಂಗೆ ಟೈಮ್ ಕೊಡಿ. ಯಾಕಂದರೆ ಸಡನ್ನಾಗಿ ಬಿಸ್ನೆಸ್ಸು ಅದು ಇದು ಅಂತ ಹೇಳಿದಾಗ ಎರಡು ದೋಣಿ ಮೇಲೆ ಕಾಲಿಟ್ಕೊಂಡು ಓಡಾಡೋದಕ್ಕಾಗಲ್ಲ. ಯಾವುದಾದ್ರೂ ಒಂದು ದೋಣಿ ಮೇಲೆ ಹೋಗೋಕ್ಕೆ ಸಾಧ್ಯ. ಅದೇ ಥರ ನಾನು ಸಾಧ್ಯವಾದಾಗೆ ಒಂದು ದೋಣಿ ಮೇಲೆ ಹೋಗ್ತಾ ಇದ್ದೀನಿ.
ಎರಡು ದೋಣಿ ಮೇಲೆ ಕಾಲಿಡಕ್ಕೆ ನನ್ನ ಕೈಲಿ ಶಕ್ತಿ ಇಲ್ಲ, ಯಾಕಂದ್ರೆ ಆಲ್ರೆಡಿ ನಾನು ಪೇಷಂಟು. ಸೊ ಆದ್ರಿಂದ ಹೀಗೆ ಗೈಸ್, ಓಕೆನಾ? ಸುಮಾರು ಜನ ಮನ್ಸಿಗೆ ಬಂದಂಗೆಲ್ಲ ಮಾತಾಡ್ಕೊಂತಾರೆ, ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ವ್ಲಾಗೇ ಬಿಟ್ಬಿಡಿ ಅಂತ ಹೇಳ್ತಾರೆ. ವ್ಲಾಗ್ ಎಲ್ಲ ಬಿಡೋಕೆ ಚಾನ್ಸ್ ಇಲ್ಲ. ಯಾಕೆ ಅಂತಂದ್ರೆ ಡೈಲಿ ಹಾಕಕ್ಕಾಗದೆ ಹೋದ್ರು ಅಟ್ಲೀಸ್ಟ್ ಅಪರೂಪಕ್ಕೊಂದಾದ್ರೂ ವ್ಲಾಗ್ಸ್ ಹಾಕ್ತೀನಿ ನಾನು, ಆಯ್ತಾ? ಅವ್ರ ಮೆಂಟಾಲಿಟಿ ಹೆಂಗಿರುತ್ತೋ ಆ ಥರ ಅವ್ರು ಯೋಚನೆ ಮಾಡ್ತಾರೆ. ಇನ್ನು ಕೆಲವರು ರೆಗ್ಯುಲರ್ ಆಗಿ ನೋಡೋರು, ಇಲ್ಲ ನಿಖಿತ್ ಅವರೇ ನಮ್ಗೆ ವ್ಲಾಗ್ ಬೇಕೇ ಬೇಕು ಅಂತ ಹೇಳ್ತಾರೆ. ಅವ್ರಿಗೋಸ್ಕರ ಈ ವ್ಲಾಗ್ಸ್ ಡೆಡಿಕೇಟೆಡ್ ವ್ಲಾಗ್ಸ್ ಅಂತಾನೆ ಹೇಳ್ತೀನಿ ನಿಮ್ಗೋಸ್ಕರ ಗೈಸ್. ಇದು ಯಾರು ನಮ್ಮನ್ನ ನಮ್ಮ ಫ್ಯಾಮಿಲಿನ ತುಂಬಾ ಇಷ್ಟಪಡ್ತೀರಾ ಅವ್ರಿಗೋಸ್ಕರ ಈ ಗೈಸ್. ಓಕೆ, ಏನು ನಾನು ಈ ವರ್ಷವಂತೂ ಯಾವುದೇ ಕಾರಣಕ್ಕೂ ಡಿಸೈಡ್ ಮಾಡ್ಕೊಂಡಿದ್ದೀನಿ, ಏನೂ ಹೇಳಲ್ಲ. ಏನಂತ ಅಂದ್ರೆ ಲಾಸ್ಟ್ ಇಯರ್ ಕರೆಕ್ಟಾಗಿ ನಾನು ಹೊಸ ವರ್ಷದಲ್ಲಿ ಹೇಳಿದೆ, ಈ ವರ್ಷನ ಆದ್ರೂ ಲಾಸ್ಟ್ ಇಯರ್ ಬರೀ ನಮಗೆ ಸಾವುಗಳು ಅದು ಇದು ಅಂತ ನೋಡಿ ಬೇಜಾರು ಕೇಳಿ ನಮ್ಮ ಅಂದ್ರೆ ದರ್ಶನ್ ಅವ್ರ ಅಪ್ಪ ಆಗಿರ್ಬೋದು, ನಮ್ಮ ಆಂಟಿ ಯಶೋಧ ಆಂಟಿ ಆಗಿರ್ಬೋದು ತೀರೋಗಿದ್ದು, ಅದೊಂಥರ ನಮಗೆ ಕಹಿ ಘಟನೆ ಆಗಿತ್ತು ಆ ವರ್ಷ. ಹೋದ ವರ್ಷ ಹೊಸ ವರ್ಷದಲ್ಲಿ ಹೇಳಿದೆ ನಾನು, ಈ ವರ್ಷನಾರು ನಮಗೆ ಖುಷಿ ಖುಷಿಯಾಗಿರೋ ಥರ ಇರ್ಲಪ್ಪ, ಯಾವ ಕಹಿ ಘಟನೆಗಳು ಬೇಡ ಅಂತ ಅನ್ಕೊಂಡಿದ್ದೆ. ಸೊ ಲಾಸ್ಟ್ ಇಯರ್ ಕೂಡ ನಮ್ಗೆ ಆ ವರ್ಷನೂ ಕೂಡ ಅದೇ ಮಂತಲ್ಲಿ ನನಗೆ ಆ ಥರ ನನ್ನ ಲೈಫಲ್ಲಿ ಎಲ್ಲ ಒಂಥರ ಕಹಿ ಘಟನೆಗಳೆಲ್ಲ ನಡೀತಾ ಹೋದ್ವು. ಸೊ ಅದನ್ನೆಲ್ಲ ಮರ್ಯಾದಕ್ಕೆ ಅಂತ ಹೇಳಿನೇ ನಾನು ಈ ಬಿಸ್ನೆಸ್ ಅಂತ ಶುರು ಮಾಡಿದ್ದು. ಇನ್ನೂ ಕೆಲವರು ಏನು ಅನ್ಕೊಂತೀರಾ, ನಾನು ಪ್ರತಿಯೊಂದೂ ಹಾಗೆ 24 ಅವರ್ಸ್ ನಡೆಯೋ ನನ್ನ ಟ್ರಾನ್ಸಾಕ್ಷನ್ನು, ನನ್ನ ಏನಂತಾರೆ ಹಿಸ್ಟ್ರಿನೂ ಕೂಡ ನಿಮ್ಮೆಲ್ರಿಗೂ ಅದನ್ನ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಇದು ಪಬ್ಲಿಕ್ ಪ್ಲಾಟ್ಫಾರ್ಮ್, ಓಕೆನಾ? ಸೊ ಆದ್ರಿಂದ ಕೆಲವೊಂದನ್ನ ಹೇಳ್ಕೊಂತೀನಿ. ಆ ಫಸ್ಟಿಂದನೂ ಅಷ್ಟೇ ಕೆಲವೊಂದು ಹೇಳ್ಕೊಂಡಿದ್ದೀನಿ, ಕೆಲವೊಂದು ಹೇಳ್ಕೊಂಡಿಲ್ಲ. ಹೇಳ್ಕೋಬೇಕು ಅನ್ನೋಂಥವನ್ನೆಲ್ಲ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರೂ ಪರ್ಸ್ನಲ್ ಇವಾಗ ನಿಮ್ಮ ಯಜಮಾನ್ರ ಸಂಬಳ ಎಷ್ಟು ಅಂತ ಹೇಳ್ಬಿಟ್ರೆ ಎಲ್ಲ ಲೇಡೀಸು ಎಷ್ಟು ಸಂಬಳ ಅಂತ ಹೇಳ್ಬಿಡ್ತಾರೆ. ಅವ್ರ ಯಜಮಾನ್ರ ಸಂಬಳ ಯಾರು ಹೇಳಲ್ಲ. ಹೆಂಡ್ತಿಗೆ ಗಂಡನೇ ಹೇಳಲ್ಲ ಎಷ್ಟು ಸಂಬಳ ಅಂತ. ನನಗೆ ನಿಜವಾಗ್ಲೂ ನಮ್ಮ ಸೋಮು ಎಷ್ಟೋ ವರ್ಷಗಳ ಕಾಲ ಹೇಳೇ ಇರ್ಲಿಲ್ಲ ನಿಂಗೆ, ನನಗೆ ಅವ್ರಿಗೆ ಎಷ್ಟು ಸಂಬಳ ಬರುತ್ತೆ ಅಂತ ಹೆಂಡ್ತಿ ಅದರೊಳಗೆ ನನಗೆ ಹೇಳೇ ಇರಲಿಲ್ಲ, ನಂಗೆ ಗೊತ್ತೇ ಇರಲಿಲ್ಲ, ಆಯ್ತಾ? ಹಾಗೇನೆ ಸೊ ಕೆಲವೊಂದನ್ನ ನಾನು ವಿಷಯಗಳನ್ನ ನಾನು ಹೇಳ್ಕೊಳಕ್ಕಲ್ಲ, ಕೆಲವೊಂದು ನಾನು ಖಂಡಿತ ಹೇಳ್ಕೊತೀನಿ, ಹೇಳ್ಕೋಬೇಕು ಅನ್ನೋಂಥವನ್ನ ಹೇಳ್ಕೊತೀನಿ. ನನ್ನ ಮನ್ಸಿಗೆ ಹಗುರ ಆಗುತ್ತೆ ಇದು ಹೇಳ್ಕೊಳ್ಳೋದ್ರಿಂದ ಅಂತ ಅನ್ನೋ ಹಂಗಿದ್ರೆ ಖಂಡಿತ ನಾನು ಅದನ್ನ ಹೇಳ್ಕೊತೀನಿ ಗೈಸ್, ಓಕೆನಾ? ಹಾಗೆ ಈ ವರ್ಷ ಬಂದು ನಾನು ಹೇಳ್ಕೊಳ್ಳಲ್ಲ ಏನಂತ, ಈ ವರ್ಷ ಆದರೂ ನಮ್ಗೊಂಚೂರು ಖುಷಿ ಖುಷಿಯಾಗಿ ಏನಂತರ ನಾನು ಖಂಡಿತ ಹೇಳ್ಕೊಳ್ಳಲ್ಲ. ನಾನು ಹೆಂಗೆ ಅಂತಾರೆ, ನನ್ನ ಲೈಫ್ ಯಾವ ರೀತಿ ಸಾಗುತ್ತೋ ಯಾವ ರೀತಿ ಹೋಗುತ್ತೋ ಆ ರೀತಿ ಹೋಗ್ತಾ ಇರಲಿ ಅಂತ ಅಂದ್ಕೊಂಡು ಬಿಟ್ಬಿಟ್ಟಿದ್ದೀನಿ ನಾನು. ನಿಜವಾಗ್ಲೂ ಅಷ್ಟು 2 ವರ್ಷದಿಂದ ಅಷ್ಟು ಬೇಸತ್ತು ಹೋಗ್ಬಿಟ್ಟಿದೆ ನನ್ನ ಲೈಫ್ ಜರ್ನಿ.
ನನ್ನ ಮಗಳು ಹುಟ್ಟಿದ ವರ್ಷ ಒಂಥರ ಖುಷಿ ಖುಷಿಯಾಗೇ ಇತ್ತು ಅಂತ ಅನ್ನೋದಾದರೆ, ಅದೊಂದು ವರ್ಷ 2022 ಇಯರ್ ಮಾತ್ರ ತುಂಬ ಖುಷಿಯಾಗಿ ಇತ್ತು. ಎಷ್ಟು ಖುಷಿಯಾಗಿದ್ವೋ ಅಷ್ಟು ಡಬಲ್ಲು ನೋವು ತಿಂದ್ವಿ. ಇನ್ನು 2 ವರ್ಷಗಳು ಅಂದರೆ 2023, 2024. ಓಕೆ, ಅಲ್ಲಿಗಿರಲಿ. ಇನ್ನು ಹೊಸ ವರ್ಷ, ಹೊಸ ವರ್ಷದಿಂದ ನಂಗೆ ಸರಿಯಾಗಿ ಹೇಳ್ದಾಗೆ ವ್ಲಾಗ್ಸ್ ಹಾಕಾಗ್ತಾಯಿಲ್ಲ. ರೀಸನು ಕೂಡ ನಿಮ್ಮೆಲ್ರಿಗೂ ನಾನು ಇಂಥ ವಿಚಾರದಲ್ಲಿ ಟ್ರಾನ್ಸ್ಪರೆಂಟ್ ಆಗಿದ್ದೀನಿ, ಎಲ್ಲ ಹೇಳ್ಕೊಂಡ್ಬಿಡ್ತೀನಿ, ಹಿಂಗೆ ಆಗ್ತಾ ಇದೆ, ಈ ಥರ ಆಗ್ತಾ ಇದೆ ಅಂತೆಲ್ಲ ಪ್ರತಿಯೊಂದು ಹೇಳ್ಕೊತಾ ಇರ್ತೀನಿ. ಸೊ ಹಾಗೆ ಇನ್ನು ಈ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ನನಗೆ ಒಂದು ಸ್ವಲ್ಪ ನನಗೂ ಮೈಂಡು ಏನು ಒಂದೇ ಥರ ಇರೋದಿಲ್ಲ. BP ಇದೆ, ಹೈ BP ಇದೆ, ವೇರಿಯೇಷನ್ ಆಗ್ತಾ ಇರುತ್ತೆ. ಅದಕ್ಕೆ ನನಗೆ ನಾನೇ ಮೆಡಿಸನ್ ತಗೊತಾ ಇರ್ತೀನಿ. ನನಗೆ ನಾನೇ ಏನು BP rice ಮಾಡ್ಕೋತೀನಿ, ನನಗೆ ನಾನೇ ಕಡಿಮೆ ಮಾಡ್ಕೊತೀನಿ. ಇದ್ರ ಮಧ್ಯಗಳ ನಡುವೆ ನನಗೆ ಇನ್ನೊಂದು ಈ ಹೊಸ ವರ್ಷದಲ್ಲಿ ನಾನು ಮೊದಲನೆಯ ಜ್ಯುವೆಲರಿ ಶಾಪಿಂಗ್ ಮಾಡಿದೆ. ಸೊ ಏನಪ್ಪ ಅಂತಂದರೆ, ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗೋಲ್ಡು ಇಯರಿಂಗ್ ತಗೊಂಡೆ. ಸೊ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡುವ ಗೋಲ್ಡ್ ಮೇಲೂ ಅಂತ, ಯಾಕಂದರೆ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆ. ನಾನು ಮಂತ್ಲಿ ಸ್ಕೀಮ್ ಥರ ಮಾಡೋಣ ಅಂತ ಕೇಳೋಕ್ಕೆ ಅಂತ ಹೋದೆ. ಈ ಜ್ಯುವೆಲರಿ ತುಂಬಾ ಇಷ್ಟ ಆಯಿತು. ಅದು ಈ ಜ್ಯುವೆಲರಿಗೆ ಈ ಇಯರಿಂಗ್ ತುಂಬಾ ಇಷ್ಟ ಆಯಿತು. ವಾವ್, ಮಸ್ತ್ ಇದೆ ಗೈಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮುತ್ತಿದೆ, ಪರ್ಲ್ ಇರುವಂಥ ಸುತ್ತ ಸೆಂಟ್ರಲ್ಲಿ ಲಕ್ಷ್ಮಿ ಇದಿರೋವಂಥದ್ದು. ಒಂದು ನಿಮಿಷ, ಯಾರೋ ಬಂದರು, ಡೋರ್ ಓಪನ್ ಮಾಡಿ ಬರ್ತೀನಿ. ಸೊ ಮಗ ತೀರ ಬಂದ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಕಿವಿಗೆ ನೋಡಿ, ಹಾಕೊಂಡು ಹಾಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂದರೆ ಕಾಣಿಸ್ತಿದೆ ಅಂತೇಳಿ. ನನಗೆ ಇದು ಅಲ್ಲೇ ವೇರ್ ಮಾಡಿ ನೋಡಿದೆ, ತುಂಬ ಇಷ್ಟ ಆಯಿತು. ಇದ್ರ ಜೊತೆಗೆ ನನಗೆ ಒಂದು ಕಡ ಬೇಕಾಗಿತ್ತು ಡೈಲಿ ಇದಕ್ಕೆ. ನಾನು ಒಂದು ಲಾಸ್ಟ್ ಟೈಮ್ ತೊಗೊಂಡಿದ್ದೆ, ಸೋಮ್ ತಗೊಟ್ಟಿದ್ದಿರು. ಸೊ ಅದು ತುಂಬ ಇಷ್ಟ ಆಯಿತು, ನನ್ನ ಕೈ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಬ್ರೇಸ್ಲೆಟ್ ತೊಗೋಬೇಕು ಅನ್ನೋದು ಇಷ್ಟ, ಯಾಕಂದ್ರೆ ಫಸ್ಟಿಂದ ನನಗೆ ಬ್ರೇಸ್ಲೆಟ್ ಹಾಕೊಂಡೆ. ನನಗೆ ನಮ್ಮಮ್ಮ 8ನೇ ಕ್ಲಾಸ್ ಇರುವಾಗಲೇ ಬ್ರೇಸ್ಲೆಟ್ ತಗೊಟ್ಟಿದ್ರು, 8-9ನೇ ಕ್ಲಾಸ್ ಇರುವಾಗ ಬ್ರೇಸ್ಲೆಟ್ ತಗೊಟ್ಟಿದ್ರು, ಹಾಕೊಳ್ತಾ ಇದ್ದೆ. ಸೊ ಹಂಗಿರುವಾಗ ಅದು ಬ್ರೇಸ್ಲೆಟ್ ಹಾಕೊಂಡು ಬಂದು ಬಂದು ನನಗೆ ನಮ್ಮ ಸೋಮ ಹೇಳ್ತಾರೆ ಅಂತಂದರೆ, ಸ್ವಲ್ಪ ನನಗೆ ಹೆಂಗೆ ಅಂತಂದರೆ ರಫ್ ಕೈ, ನನಗೆ ಹೇಳೋದು ಜಾಸ್ತಿ ಕೆಲಸ ಮಾಡೋರಿಗೆ ರಫ್ ಕೈ ಥರ. ಇಲ್ಲಿ ನೋಡಿ ಹಿಂಗಿದೆ ಅಂತ, ರಫ್ ಕೈ ಒಂಥರ. ನಿಖಿತ ಬೇಡ, ಬ್ರೇಸ್ಲೆಟ್ಗಿಂತ ನಿಂಗೆ ಬಳೆ ತುಂಬ, ಕಡ ತುಂಬ ಬ್ಯೂಟಾಗಿ ಕಾಣಿಸುತ್ತೆ, ಗಟ್ಟಿ ಇರೋ ಕಡನೇ ತಗೋ, ಯಾಕೆ ಸುಮ್ಮನೆ ಡೈಲಿ ಯೂಸಿಗೆ ಅಂತ ಹೇಳ್ತೀಯಾ ಅಂತ ಹೇಳಿದ್ರು. ಸೊ ಆದ್ದರಿಂದ ನಾನು ಒಂದು ಗೋಲ್ಡು ಕಡನ ತಗೊಂಡೆ. ಈ ವರ್ಷದ ಮೊದಲನೇ ಜ್ಯುವೆಲರಿ ಶಾಪಿಂಗ್ ಅಂತಂದರೆ ಇದೆ ನಂದು. ಸೊ ಇದೊಂದು ಕಡ, ಹಾಗೆ ಇದೊಂದು ಇಯರಿಂಗು ಗೈಸ್. ಚೆನ್ನಾಗಿದೆಯಾ? ಎರಡು ಚೆನ್ನಾಗಿದೆ. ಇದೇನಕ್ಕೆ ನನಗೆ ಇಷ್ಟ ಆಯಿತು ಅಂತಂದರೆ, ಇದು ಸಾಲಿಡಲ್ಲಿ ಬರೋದು ಅಂತಲ್ಲ, ಸಕ್ಕದಾಗಿದೆ. ಇದೊಂದು ಇಲ್ಲಿ ಡಿಸೈನ್ ನೋಡಿ ಕಾಣಿಸ್ತಿದೆಯಲ್ಲ, ಹೆವಿ ಗಟ್ಟಿದೆ. ಹಾಗೆ ಇದು ಲಾಕ್ ಇದೆಯಲ್ಲ, ಇಲ್ಲಿ ಈ ಥರ ಪ್ರೆಸ್ ಮಾಡೋದು, ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ನನಗೆ ಬಳೆ ಹಾಕೊಳ್ಳೋ ಥರ ಎಲ್ಲ ಆಗೋದಿಲ್ಲ, ಜಸ್ಟ್ ಏನಿದ್ರು ಕಡ ಥರ ಹಿಂಗೆ ಪ್ರೆಸ್ ಮಾಡೋದೇ ಬೇಕಾಗತ್ತೆ. ಇಲ್ಲಿ ನೋಡಿ, ಇದನ್ನ ಜಸ್ಟ್ ಹೀಗಿದ್ಯಾ, ಇಲ್ಲಿ 1 2 ಅಷ್ಟೇ, 2. ಫುಲ್ ನೀಟಾಗಿ ಟೈಟ್ ಆಗುತ್ತೆ. ಹಾಗೆ ಹೆವಿ ಗಟ್ಟಿ ಇದೆ. ಹಾಗೆ ಇಲ್ಲಿ ಈ ಪ್ರೆಸ್ ಇದೆಯಲ್ಲ, ಇದನ್ನ ಹೀಗೆ ಜಸ್ಟ್ ಹೀಗೆ ಪ್ರೆಸ್ ಮಾಡಿದ್ರೆ ಹೀಗೆ ಓಪನ್ ಆಗುತ್ತೆ ಅಷ್ಟೇ. ಪ್ರೆಸ್ ಮಾಡೋದು ತುಂಬ ಪ್ರೆಸ್ ಮಾಡಬೇಕು. ಮತ್ತು ಲಾಕು 1 2 ಈ ಥರ ಕಡ. ನನಗೆ ಇದು ತುಂಬ ಇಷ್ಟ ಆಯಿತು. ಇದು ಬಿಟ್ಟು ಬೇರೆದೆಲ್ಲ ತೋರಿಸಿದ್ರು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗೆ ಇಲ್ಲಿ ಬಂದ್ಬಿಟ್ಟು ಡಿಸೈನ್ ಕೂಡ ಇಲ್ಲಿ ಒಂಥರ ಈ ಪ್ಲಾಟಿನಮ್ ಸಿಲ್ವರ್ ಟೈಪಲ್ಲಿ ಡಿಸೈನ್ ಇಲ್ಲಿ ಕೊಟ್ಟಿದ್ದಾರೆ. ಅದು ಕಾಣಿಸ್ತಿದೆಯೋ ಇಲ್ವೋ ಈ ಲೈಟ್ ಬೆಳಕಿಗೆ ಗೊತ್ತಿಲ್ಲ ನನಗೆ. ಸೊ ಆದರೆ ಮಸ್ತ್ ಇದೆ, ನಂಗೆ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಇದು ಪರ್ಸನಲಿ ಸಖತ್ತು. ನನ್ನ ಕೈಗೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ ಒಂದ್ಸರಿ. ಇಲ್ಲಿ ಶಿವಕುಶಿಮಾ ವಿಡಿಯೋ ಮಾಡ್ತಾ ಇದ್ದೀನಿ ನೀವಾ? ಇಲ್ಲಿ ಈ ಥರ ನನಗೆ ಬಳೆ ಕಡ ಕಾಣಿಸುತ್ತೆ ಗೈಸ್. ಸಿಕ್ಕಾಪಟ್ಟೆ ಇಷ್ಟ ಆಗಿ ತೊಗೊಂಡಿದ್ದು. ಇಲ್ಲ ಇದೇ ಇದೇ ಬೇಕು ನನಗೆ ಅಂತ ಹೇಳಿ ಫೈನಲ್ ತೊಗೊಂಡಿದ್ದು. ಇನ್ನು ಎಷ್ಟು ಗ್ರಾಮ್ ಇದೆ ಅಂತ ಸುಮಾರು ಜನ ಕೇಳ್ತೀರಾ. ಇದು ಬಂದ್ಬಿಟ್ಟು ಆಲ್ಮೋಸ್ಟು 19.5 ಗ್ರಾಮ್ ಏನೋ ಇದೆ, 20 ಗ್ರಾಮ್ ಹತ್ರ ಹತ್ರ. ಈ ವೇಸ್ಟೇಜು ಅದು ಇದು ಅಂತೆಲ್ಲ ಹಾಕ್ತಾರಲ್ಲ, ಅದೇನೋ ಇದೆ. ಚೆನ್ನಾಗಿದೆ ಇದೊಂದು ಇದು. ಹಾಗೆ ಇಯರಿಂಗ್ ಬಂದ್ಬಿಟ್ಟು 7 ಗ್ರಾಮ್ ಇದೆ. ಸೊ ಅದು ಅಷ್ಟೇ ಎರಡು. ಇದು ನನಗೆ ರೌಂಡ್ ಶೇಪಲ್ಲೇ ನಂಗೆ ತುಂಬ ಇಷ್ಟ ಆಗೋದು. ಇದು ಸ್ಯಾರಿ ವೇರ್ ಮಾಡಿದಾಗೆಲ್ಲ ಇದೆಲ್ಲ ಚಂದ ಕಾಣಿಸುತ್ತೆ. ಸೊ ಹತ್ರದಿಂದ ತೋರಿಸ್ತೀನಿ, ಡಿಸೈನ್ ತೋರಿಸ್ತೀನಿ ನಿಖಿತಾ ಅಂತಾರೆ. ಇವಾಗಂತೂ ನೀವು ಯಾವ ಡಿಸೈನ್ ಹೇಳಿದ್ರು ನನಗೆ ತೋರ್ಸೋಕ್ಕೆ ಟೈಮ್ ಇಲ್ಲ ಗೈಸ್, ವಿಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲ. ಸೊ ಅದರಲ್ಲಿ ಇದೊಂದು ಡಿಸೈನ್ ತೋರಿಸಿದ್ದೀನಿ. ಇದ್ರ ರೆಡಿನೇ ತೊಗೊಂಡೆ, ನಾನೇನು ಮಾಡೋಕೆ ಕೊಟ್ಟಿದ್ದಲ್ಲ, ರೆಡಿನೇ ತೊಗೊಂಡೆ. ಸೊ ನನಗೆ ಏನು ಗೊತ್ತಾ, ಯಾವಾಗ್ಲೂ ಈ ಜೋಯಾಲುಕಾಸ್ ಜೋಸಾಲುಕಾಸು ಅಲ್ಲಿ ಇಲ್ಲಿ GRT ಯಾವುದು ಇವು ಅಂತ ಎಲ್ಲ ಹೋಗೋದಕ್ಕಿಂತ ಕಲ್ಯಾಣ ಅಂತ ಹಿಂಗೆಲ್ಲ ಹೋಗ್ತೀನಿ ಭೀಮಾನಕ್ಕಿನ. ನಿಮ್ಮ ಏರಿಯಾಗಳಲ್ಲೇ ಚಿಕ್ಕ ಪುಟ್ಟ ಅಂಗಡಿಗಳಿರ್ತಾವಲ್ಲ, ಸೊ ಅಲ್ಲೇ ಇನ್ನು ಬೆಸ್ಟ್ ಏನು ಈ ಥರ ಗೋಲ್ಡ್ ಡಿಸೈನ್ಸ್ ಇರುವಂತಹ ಕಲೆಕ್ಷನ್ಸ್ ಸಿಗ್ತವೆ, ನೋಡ್ಬೇಕಷ್ಟೇ ನೀವು ಹೋಗಿ. ನಾವೇನು ಮಾಡ್ತೀವಿ, ದೊಡ್ಡದಾಗಿರೋ ಅಂತ ಹಂಗೆ ಹೋಗ್ತೀವಿ. ನಿಜವಾಗ್ಲೂ ನನಗೆ ಪರ್ಸ್ನಲಿ ಜೋಯಾಲುಕಾಸು ಜೋಸಲುಕಾಸದು ಏನು ನಂಗೆ ಅಷ್ಟಾಗಿ ಸ್ಯಾಟಿಸ್ಫೈ ಆಗಲಿಲ್ಲ ನಾನು. ನನಗೆ ಜ್ಯುವೆಲರಿ ನೀವು ಬೇರೆ ಡಿಸೈನ್ ತಂದ್ಕೊಡಿ ಅಂತ ಹೇಳಿದ್ರು. ನನಗೆ ಆ ಡಿಸೈನ್ ತಗೊಂಡೋಗಿ ಕೊಟ್ಬಿಟ್ರೆ ನಮಗೆ ಆ ಡಿಸೈನ್ ಬರೋದು ಯಾವ ಥರ ಬರುತ್ತೋ ಗೊತ್ತಿಲ್ಲ. ಈ ಥರ ಸುಮಾರು ಒಡವೆಗಳನ್ನ ನಾನು ಕೊಟ್ಟು ಈ ಥರ ಯಾಮಾರಿದ್ದೀನಿ. ನಂಗೆ ಆಮೇಲೆ ಅದು ಹಾಕೊಂಡಾಗ ಕಿವಿಗೆ ಒಂಥರ ಚೆನ್ನಾಗಿ ಕಾಣಿಸಿಲ್ಲ. ಆಮೇಲೆ ಕತ್ತಿಗೆ ಹಾಕೊಂಡಾಗ್ಲೂ ಅಷ್ಟೇ ನೆಕ್ಲೆಸ್ ಮಾಡಿಸ್ದೆ, ಅವಾಗ ಅದು ನಂಗೆ ಇಷ್ಟ ಆಗಲಿಲ್ಲ. ಮತ್ತೆ ಡಬಲ್ ಟೈಮ್ ಮತ್ತೆ ಮಾಡೋಕ್ಕೆ ಕೊಟ್ಟೆ ನಾನು. ಈ ಥರ ಆಗುತ್ತೆ. ಅದ್ರ ಬದಲು ನೀವು ಕಣ್ಣಾರ ಅಲ್ಲಿರ್ಬೇಕು ಆ ಪೀಸು. ಇಲ್ಲ ನನಗೆ ಇದೇ ಥರ ಸೇಮ್ ಬೇಕು, ಇದೇ ಡಿಸೈನಲ್ಲಿ ಇದೇ ಸೇಮ್ ಏನು ಲೆಂತ್ ಆಗಿರ್ಬೋದು, ಪರ್ಫೆಕ್ಟ್ ಡಿಸೈನು, ಗ್ರಾಮು ಆ ಥರ ಮಾಡಿಸ್ಕೊಳ್ಳಿ. ಇಲ್ಲ ಅಂತ ಅಂದರೆ ರೆಡಿ ಇರುತ್ತಲ್ವಾ, ಅದನ್ನೇ ತಗೊಂಬಿಡಿ. ಈ ಥರ ಬೆಸ್ಟು ಅಂತ ಹೇಳೋಕೆ ಇಷ್ಟಪಡಿ. ಇದೊಂದು ನಮ್ಮ ಕಡೆಯಿಂದ ನಿಮ್ಗೊಂದು ಸಜೆಷನು, ನನಗಾಗಿರೋ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಇನ್ನು ಗೋಲ್ಡ್ನ ನೀವು ಯಾವ ಥರ ಏನು ಸೇವ್ ಮಾಡ್ಬೋದು ಗೋಲ್ಡ್ ತಗೊಳಕ್ಕೆ ದುಡ್ಡು ಅಂತ ಅನ್ನೋದಿದ್ರೆ ಗೈಸ್, ನಾನು ಏನೇ ಬಿಸ್ನೆಸ್ ಮಾಡ್ತಾ ಇರ್ಬೋದು, ಇಲ್ಲ ಅಂತಂದ್ರೆ ನಾನು ಏನೇ ಆಗಲಿ, XYZ ಏನೇ ಆಗಲಿ, ಏನೇ ಮಾಡ್ರಿ, ಇಲ್ಲ ನನ್ನ ಮನೆಯಲ್ಲಿ ನಮ್ಮ ಸೋಮ್ ನನ್ಗೇನಾದ್ರು ಮನೆಯಲ್ಲಿ ಹೌಸ್ ವೈಫ್ ಆಗಿ ನಾನು ಏನೋ ಮಾಡ್ತಾ ಇದ್ದೀನಿ ಅಂತ ಅನ್ನುವಾಗಲೂ ನಾನು ಪ್ರತಿ ತಿಂಗಳು ಏನು ಮಾಡ್ತಾ ಇದ್ದೆ ಅಂದರೆ ಒಂದು ಸ್ವಲ್ಪ ದುಡ್ಡನ್ನ ನನ್ನ ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಬಿಡ್ತೀನಿ. ಅಂದರೆ ಹಾಕಿ ನಂದಲ್ಲ ಅನ್ನೋ ಥರ ಎತ್ತಿಟ್ಬಿಡ್ತಾ ಇದ್ದೆ. ಕೆಲವರು ಚೀಟಿಗಳು ಅದು ಇದೆಲ್ಲ ಹಾಕೊಬೋದು, ನಾನು ಹಂಗೆ ಎತ್ತಿಟ್ಕೊಂಡು ಬಿಡ್ತೀನಿ. ಸೊ ನನಗೆ ಇಷ್ಟ ಆದಾಗ ಅದನ್ನ ಹೋಗಿ ತಗೋತೀನಿ. ಸಾಲ ಗೀಲ ಎಲ್ಲ ಮಾಡ್ಬಿಟ್ಟು ನನಗೆ ತಗೊಳ್ಳೋದು ಇಷ್ಟ ಆಗೋದಿಲ್ಲ ಜ್ಯುವೆಲರೀಸ್ನ. ನನ್ನ ಹತ್ರ ಇದ್ರೆ ಮಾತ್ರ ತಗೋಬೇಕು. ಏನಂತಂದ್ರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳ್ತಾರೆ. ಹಾಗೆ ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟು ಮಾತ್ರ ತಗೊಬೇಕು. ಅತಿಯಾದ ಆಸೆ ಬೇಡ. ನಿಮ್ಗೆ ಅತಿಯಾದ ಆಸೆ ಇನ್ನು ಬೇಕು ಅಂತಂದ್ರೆ ಒಂದಷ್ಟು ದುಡ್ಡನ್ನ ಜೋಡಿಸ್ಕೊಂಡು ಇಟ್ಕೊಳ್ಳಿ, ಆಯ್ತಾ? ನನಗೆ ಪರ್ಸ್ನಲಿ ಹೆಂಗಂದ್ರೆ ಸಾಲ ಅಂದ್ರೆ ಶೂಲ ಅನ್ನೋ ಥರ ನನಗೆ, ಓಕೆನಾ? ಸೊ ನನಗೂ ಅಷ್ಟೇ, ನಮ್ಮ ಸೋಮ್ದು ನನಗೆ ಬಂದಿರೋದು ಅವ್ರದ್ದು ಅವ್ರ ಬುದ್ಧಿ. ಸಾಲ ಅಂದ್ರೆ ನಮ್ಮ ಸೋಮ್ಗೆ ಇಷ್ಟ ಆಗೋದಿಲ್ಲ. ಸೊ ಅನಿವಾರ್ಯಗಳಿದ್ದಾಗ ಸಾಲ ಮಾಡ್ಬೇಕಾದ್ರೆ ಅದು ಬೇರೆ, ಆಯ್ತಾ? ಇವಾಗ ಸೈಟ್ ಲೋನ್ ಅಂತೆ, ಅದಂತೆ ಇದಂತೆ, ಗಾಡಿ ಲೋನ್, ಕಾರ್ ಲೋನ್, ಅದು ಸಪ್ರೇಟು, ಓಕೆನಾ? ಆದ್ರೆ ನಮ್ಗೆ ಈ ತರ ತಗೋಬೇಕು, ಮನೇಲಿ ತಂದು ಇಟ್ಕೋಬೇಕು, ಜ್ಯುವೆಲರಿನ ಮಾತ್ರ ಸಾಲ ಮಾಡ್ಬಿಟ್ಟು ಜ್ಯುವೆಲರಿನ ತಂದು ಮನೇಲಿ ಇಟ್ಕೊಳ್ಳೋ ನೆಸೆಸಿಟಿ ಇರಲ್ಲ ಸಾಮಾನ್ಯವಾಗಿ ಅಂತ ಅಂತೀನಿ. ಸೊ ಇದೊಂದಷ್ಟು ನಾನು ನಿಮ್ಮ ಜೊತೆ ಎಲ್ಲ ಮಾತಾಡ್ಬೇಕಾಯ್ತು. ಇದು ನನ್ನ ಕಲೆಕ್ಷನ್ನ ನಿಮ್ಮ ಜೊತೆ ತೋರಿಸ್ಕೋಬೇಕಾಗಿತ್ತು. ಖುಷಿಮಾ, ಎಂತ ಮಾಡ್ತಾ ಇದೀಯಮ್ಮ? ಅಪ್ಪು ಆಯ್ತಾ? ಬಾಯ್ಲಿ ಬಾಯ್ಲಿ ನೋಡ್ತೀನಿ.
First ಟೈಮ್ ಪ್ರೀತಿಯಿಂದ ಬಂದ್ಲು ಅಂತ ನೋಡಿದ್ರೆ ಬಂದ್ಬಿಟ್ಟು ಹಿಂಗೆ ತಪ್ಕೊಂಡು ಮಕ್ಕಕ್ಕೆಲ್ಲ ವಿಕ್ಸ್ ಮೆತ್ತಿದ್ಲು ನೋಡಿ ಇಲ್ಲಿ. ಅದಕ್ಕೆ ಕರ್ಚಿದ್ದು.
ವಿಕ್ಸ್ ಹಚ್ಕೊಂಡ್ಯಾ?
ಅವಳು ಹಚ್ಚಳು, ನಂಗೂ ಹಚ್ಚಳು ಇದೆಲ್ಲ.
ಅಮೃತಾಂಜನ್ ಹಚ್ಕೊಂಡೈತೆ ನೋಡಿ, ಅಲ್ಲಿ ಬಟ್ಟೆ ತಗೊಂಡು ಒರ್ಸ್ಕೊಂತೈತೆ.
ಅವಳು ಕಣ್ಣಿಗೆ ಹಾಕೊಂಡು ನಂಗೂ ಮಕ್ಕಕ್ಕೆಲ್ಲ ಫುಲ್ ಕಣ್ಣಿಗೆಲ್ಲ ಹಚ್ಚೋದು.
ಫುಲ್ ಹಾಕುತ್ತಾ? ಓ, ಹಿಂಗೆ ಕತೆ. ಸೊ ಇಷ್ಟು ಗೈಸ್ ಈ ವರ್ಷದ ಮೊದಲನೇ ಜ್ಯುವೆಲರಿ. ಆ್ಯಂಡ್ ಎಲ್ಲರೂ ಸುಮಾರು ಜನ ಹೇಗೆ ಮಾಡ್ತೀರಾ ಅಂತ ಕೇಳ್ತೀರಲ್ಲ ಟಿಪ್ಸ್, ಅವರಿಗೆ ಕೆಲವೊಂದು ನಾನು ಯಾವ ಥರ ಮಾಡ್ತೀನಿ ಅನ್ನೋದು ನಿಮ್ಗೆ ಹೇಳ್ತೀನಿ. ನೀವು ಯಾವ ಥರ ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು. ನಮ್ಮ ಥರನೂ ಫಾಲೋ ಮಾಡ್ಬೋದು, ಇಲ್ಲ ಅಂತಂದ್ರೆ ನಿಮ್ಗೆ ಯಾವ ಥರ ಅನ್ಸುತ್ತೋ ಆ ಥರನೂ ಫಾಲೋ ಮಾಡ್ಬೋದು, ಇಲ್ಲ ನಿಮ್ಮ ಅಮ್ಮಂದಿರು ಯಾವ ರೀತಿ ಫಾಲೋ ಮಾಡ್ಕೊತಿರ್ತಾರೆ ಆ ಥರನೂ ಫಾಲೋ ಮಾಡ್ಬೋದು. ಅದು ಅವ್ರವ್ರ ಇಷ್ಟ. ಇವಾಗ ಅಡುಗೆ ನಮ್ಮಮ್ಮ ಮಾಡಿ ಇಟ್ಟಿದ್ದ ಥರನೇ ನಾನು ಅಡುಗೆ ಮಾಡಬೇಕು ಅನ್ನೋದೇನು ಅಲ್ಲಿ ರೂಲ್ಸ್ ಇಲ್ಲ, ಆಯ್ತಾ? ಆ ಟೇಸ್ಟಿಗೆ ಇವಾಗ ಒಂದ್ ಸ್ವಲ್ಪ ಇನ್ನೂ ಒಂದ್ ಸ್ವಲ್ಪ ಹೊಸ ಥರ ಏನು ಇಂಗ್ರೀಡಿಯೆಂಟ್ಸ್ನ ಬಳಸಿ ಹೊಸ ಥರ ಡಿಶಸ್ನು ಕೂಡ ಮಾಡ್ಬೋದಲ್ವಾ? ಅದೇ ಥರನೇ ನಿಮ್ದೊಂದಷ್ಟು ಐಡಿಯಾಗಳನ್ನ ಸೇರಿಸ್ಕೊಂಡು ನೀವು ನಿಮಗೆ ಹೆಂಗೆ ಬೇಕೋ ಆ ಥರ ನೀವು ಕೂಡ ಮಾಡ್ಕೋಬೋದು. ಇಷ್ಟೇ. ಸೊ ಇದೊಂದು ಹೇಳಬೇಕಾಯ್ತು, ಅದಕ್ಕೋಸ್ಕರ ಹೇಳುವ ಅಂತ ಹೇಳ್ಕೊಂಡು ನಿಮಗೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟೆ. ಇಷ್ಟ ಆಯ್ತಾ ನಿಮಗೆ ಡಿಸೈನು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದನ್ನ ಏನು ನಮ್ಮ ಶ್ರಮ ಪಟ್ಟು ತಗೊಂಡಿರೋದು, ಅಂದ್ರೆ ಏನು ಸುಮ್ ಸುಮ್ನೆ ಯಾರೇ ತಗೊಳ್ಳಿ ಕಣ್ರಿ, ಯಾರಿಗೂ ಸುಮ್ ಸುಮ್ನೆ ಬರೋದಿಲ್ಲ. ಅದ್ರಲ್ಲಿ ಅವ್ರಿಗೊಂದು ಶ್ರಮ ಇರುತ್ತೆ, ಮತ್ತೆ ಅದ್ ಒಂದೊಂದು ರೂಪಾಯಿ ಹಾಕ್ಬೇಕಾದ್ರೂ ತುಂಬಾ ಯೋಚನೆ ಮಾಡಿ, ಅಯ್ಯೋ ಇಷ್ಟು ಹಿಂಗೆ ಏನು ಎತ್ತ ಅಂತ ಯೋಚನೆ ಮಾಡಿ ಹಾಕಿರ್ತೀವಿ, ತುಂಬಾ ಪ್ರೀತಿಯಿಂದ ಮಾಡಿರ್ತೀವಿ. ಸೊ ಆದ್ರಿಂದ ಸುಮ್ಮನೆ ಅವ್ರಿಗೆ ಇಷ್ಟ ಬಂದಂಗೆ ಏನೇನೋ ಕಮೆಂಟ್ ಮಾಡ್ಬಿಡಿ. ಆ ಇಷ್ಟ ಆಯ್ತಾ ನಿಮ್ಗೆ ಏನಾದರೂ ಒಂದು ಪಾಸಿಟಿವ್ ಕಮೆಂಟ್ ಕೊಡಿ, ಇನ್ನೂ ಒಂದು ಇನ್ಸ್ಪಿರೇಷನ್ ಮಾಡ್ದಂಗೆ ಆಗುತ್ತೆ ನಮ್ಮಂಥ ಹೆಣ್ಣು ಮಕ್ಕಳಿಗೆ. ಇನ್ನೇ ಈ ಥರ ಒಂದು ಮೋಟಿವೇಟ್ ಮಾಡೋ ಥರ ಒಂದು ಇದು ಅಷ್ಟೇ ಮಾತುಗಳು ಕೊಡಿ, ಹೇಳಿ. ಇಲ್ಲ ಅಂತಂತಂದ್ರೆ ದಯವಿಟ್ಟು ಸೈಲೆಂಟಾಗಿ ಇದ್ಬಿಡಿ. ನನಗೇನು ಇತ್ತೀಚೆಗೆ ಏನು ಕಮೆಂಟ್ಸ್ಗಳೇ ಬರ್ತಾ ಇಲ್ಲ, ಯಾಕಂದ್ರೆ ವೀಡಿಯೋಸ್ ಹಾಕ್ದಲ್ಲಿ ಜಾಸ್ತಿ ಕಮೆಂಟ್ಸ್ಗಳು, ನೆಗೆಟಿವ್ ಕಮೆಂಟ್ಸ್ ಏನು ಬರ್ತಾ ಇಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ. ಯಾಕೆಂದ್ರೆ ನಾನು ನಂದೇ ಆದ ಬ್ಯುಸಿ, ನಾನು ಅಷ್ಟೊಂದಿಲ್ಲ. ಕೆಲವೊಂದು ಟೈಮ್ ಬಂದ್ಬಿಡುತ್ತೆ, ಅವಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಏನಪ್ಪ ಇದು, ಜನಗಳು ಹೆಂಗಿದ್ರೂ ಕಷ್ಟ, ತಿಂದ್ರೂ ಕಷ್ಟ, ತಿಂದೇ ಇದ್ರೂ ಕಷ್ಟ, ಮಲಗಿದ್ರೂ ಕಷ್ಟ, ಎದ್ರೂ ಕಷ್ಟ, ಹಾಗೆ ಇದೆ. ನಿಮ್ಮ ಹತ್ರ ಇನ್ನೂ ತುಂಬಾ ಮಾತಾಡ್ಬೇಕಾಗಿರೋದಿದೆ ಗೈಸ್. ಎಷ್ಟು ಎಷ್ಟು ನಿಮ್ಗೆ ಗೊತ್ತಿಲ್ಲ ನಾನು ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ ಈ ವ್ಲಾಗ್ಸ್ನ ನಾನು ಮಾಡೋದು ಅಂತ ನನಗೆ ಗೊತ್ತು. ಖಂಡಿತ ಎಲ್ಲ ಒಂದು ಸ್ವಲ್ಪ ನಂದು ಶಾಪಿಂದೆಲ್ಲ ಕ್ಲಿಯರ್ ಆದಮೇಲೆ ಖಂಡಿತ ನನ್ನ ಬ್ಯಾಕ್ ಟು ಏನೋ ಡೈಲಿ ವ್ಲಾಗ್ಸ್ ರೊಟೀನ್ ಎಲ್ಲಕ್ಕೂ ಬರ್ತೀನಿ. ಒಂದು ಸ್ವಲ್ಪ ಟೈಮ್ ಕೊಡಿ, ಓಕೆನಾ? ಸೊ ಆ್ಯಂಡ್ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವಿಚಾರಗಳನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಯಾಕಂದರೆ ಲಾಸ್ಟ್ ವೀಡಿಯೋಗಳಲ್ಲಿ ನಾನು ಕೇಳಿದರು ಸುಮಾರು ಜನ, ನಿಖಿತಾ ಏನು ಯಾರೋ ನೋಡಿದ್ರಂತೆ ನನ್ನನ್ನು ಅಲ್ಲಿ, ಏನು ನಾನು ಜ್ಯುವೆಲ್ಲರಿ ತೊಗೋಬೇಕಾದ್ರೆ ಜ್ಯುವೆಲ್ಲರಿ ತೊಗೊಂಡಿದ್ದೀರಾ ತೋರಿಸಿ ನಿಖಿತಾ, ಈ ಇಯರ್ ಫಸ್ಟಿಗೆನೆ ತೊಗೊಂಡಿದ್ದೀರಾ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಕೇಳಿರೋಕ್ಕಾಗಲ್ಲ, ಅದರಿಂದ ತೊಗೊಂಡಾಗ ಕೇಳಿದ್ರಲ್ಲ, ಸೊ ಅದರಿಂದ ಅದಕ್ಕೆ ಒಂದು ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಸೊ ಓಕೆನಾ? ಸೊ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಾತಿನ ಮೂಲಕನೇ ಒಂದಷ್ಟು ಮಾತಾಡಬೇಕಾಯ್ತು ಅಂತ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ ನಾನು. ಈ ವಿಡಿಯೋ ಇಷ್ಟ ಆದಲ್ಲಿ, ನನ್ನ ಜ್ಯುವೆಲ್ಲರಿ ಕಲೆಕ್ಷನ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮತ್ತು ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನಮ್ಮ RK fashion ಸ್ಟುಡಿಯೋನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಗೆ ಏನಾದ್ರು ಒಳ್ಳೊಳ್ಳೆ ಕಲೆಕ್ಷನ್ ಬೇಕು ಅಂತಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇನ್ಸ್ಟಾಗ್ರಾಮ್ನು ಕೂಡ ಫಾಲೋ ಮಾಡಿ, ಒಳ್ಳೊಳ್ಳೆ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ, ಒಳ್ಳೊಳ್ಳೆ ಕಲೆಕ್ಷನ್ಸ್, ಸ್ಯಾರಿ ಡ್ರೆಸ್ಸಸ್ ಆಗಿರ್ಬೋದು, ಓಕೆನಾ? So thank you for watching, love you all, bye. ಏನಮ್ಮ? ಬಾಯ್ ಗಾಯ್ಸ್, ಬಾಯ್. ನನ್ನ ಮಗಳು ಲವ್ you all ಅಂತ ಬಾಯ್ ಅಂತ ಗೊತ್ತಾಗ್ಬಿಡ್ತದೆ ಅದಕ್ಕೆ. Oh love you, love you all. ನನ್ನ ಮಗಳು ಲವ್ ಸಿಂಬಲ್ ಹೇಳ್ತಾ ಐತೆ ಹಿಂಗೆ ಅಲ್ಲಿ, ಲವ್ you all. ಇರ್ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ಹೇಳು ಬಂಗಾರು, ಹೇಳು ಬಂಗಾರು, ಲವ್ you all. ಗುಬ್ಬಚ್ಚಿ ನನ್ನ ಮುದ್ದು ನೀನು. ಅದೇನದು ಬಾಯಲ್ಲಿ ಏನದು? ಛೀ ಬ್ಯಾ. Okay, thank you. Good night ಹೇಳ್ಬಿಡು ಎಲ್ರಿಗೂ. ಗುಡ್ ನೈಟ್ ಹೇಳ್ಬಿಡು ಬಂಗಾರು. ಹೋಗಲ್ಲ. Okay guys, bye. Okay, bye.